Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. Ballari ಕಡೆ ಮುಖ ಮಾಡದ ಸಚಿವ ಜಮೀರ್, ಉಸ್ತುವಾರಿ ಸಚಿವರಿಲ್ಲದೆ ಅನಾಥವಾದ ಜಿಲ್ಲೆ. ಉಸ್ತುವಾರಿ ಸಚಿವರನ್ನು ಹುಡುಕಿಕೊಡಿ ಎನ್ನುತ್ತಿದ್ದಾರೆ ಸಾರ್ವಜನಿಕರು. ಹೌದು, Ballari ಜಿಲ್ಲೆಯ ಉಸ್ತುವಾರಿ ಹೊಣೆ ಹೊತ್ತ ಸಚಿವ ಜಮೀರ್ ಅಹಮದ್ Ballari ಗೆ ಬಂದು ಹೋಗಿ ಬರೋಬ್ಬರಿ ಎಂಟು ಒಂಬತ್ತು ತಿಂಗಳಾದವು. ಇಲ್ಲಿಯವರೆಗೂ ಉಸ್ತುವಾರಿ ಸಚಿವ ಪತ್ತೆ ಇಲ್ಲ. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಭಾಗವಹಿಸಿದ್ದ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈವರೆಗೆ Ballari ಯತ್ತ ಕಣ್ಣಾಯಿಸಿಲ್ಲ. ಮುಖ್ಯಮಂತ್ರಿ ಜಿಲ್ಲೆಗೆ ಬಂದಾಗಷ್ಟೇ ಕೆಲವೊತ್ತು ಕಾಣಿಸಿಕೊಂಡು ಮರೆಯಾಗುವ ಸಚಿವರು ಮತ್ತೆ ಕಾಣಿಸಿಕೊಳ್ಳುವುದು ಸಿಎಂ ಜಿಲ್ಲೆಗೆ ಭೇಟಿ ನೀಡಿದಾಗಲೇ, ಇಲ್ಲವೇ ಚುನಾವಣೆ ಬಂದಾಗ ಮಾತ್ರ ಎಂಬಂತಾಗಿದೆ. ಜಿಲ್ಲೆಯ ಅಭಿವೃದ್ಧಿ ನೆಲಕಚ್ಚುತ್ತಿದೆ. ಇಡೀ ಆಡಳಿತ ಅಧಿಕಾರಿಗಳ ಕಪಿಮುಷ್ಟಿಯಲ್ಲಿದೆ. ರಾಜ್ಯ ಸರ್ಕಾರದ ಈ ಧೋರಣೆ ಗಣಿ ಜಿಲ್ಲೆಯ ಜನರಿಗೆ ಶಾಪಗ್ರಸ್ತವಾಗಿ ಪರಿಣಮಿಸಿದೆ. Ballari ಜಿಲ್ಲೆಯಲ್ಲಿ ಘಟಿಸಿದ್ದ ಬಾಣಂತಿಯರ ಸಾವಿನ ಈ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿಬೀಳಿಸಿತ್ತು. ಪ್ರತಿಪಕ್ಷ ನಾಯಕರು Ballari ಗೆ ಬಂದರು. ವಿಧಾನಸಭೆ, ವಿಧಾನ ಪರಿಷತ್ನಲ್ಲೂ ಸಾವು ಪ್ರಕರಣ ಪ್ರತಿಧ್ವನಿಸಿತು. ಇಷ್ಟೆಲ್ಲ ಬೆಳವಣಿಗೆಯಾದರೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ಜಮೀರ್ ಅಹಮದ್ ಮಾತ್ರ Ballari ಜಿಲ್ಲೆ ಕಡೆಗೆ ತಿರುಗಿ ನೋಡಲೇ ಇಲ್ಲ.
ಜಿಲ್ಲೆಗೆ ಜಮೀರ್ ಅಹಮದ್ ಅವರು ಉಸ್ತುವಾರಿ ಸಚಿವರು ಆದಾಗಿಂದ ಇದುವರೆಗಿನೂ ಪ್ರೋಟೋಕಾಲ್ ಪ್ರಕಾರ ಎಲ್ಲ ಗೌರ್ಮೆಂಟ್ ಫಂಕ್ಷನ್ಗಳಿಗೆ ಕೂಡ ಅವ್ರ ಹೆಸರಂತೂ ಅದರಲ್ಲಿ ಇದ್ದೇ ಇರ್ತೈತೆ ಇನ್ವಿಟೇಷನ್ ಕಾರ್ಡ್ ಅಲ್ಲಿ. ಇದುವರೆಗಿನೂ ಒಂದು ಫಂಕ್ಷನಿಗೂ ಅವರು ಅಟೆಂಡ್ ಆಗಿದ್ ನೀವ್ ಯಾರಾದ್ರೂ ನೋಡಿದೀರಾ? ಮೀಡಿಯಾದವರು ಯಾರು ನೋಡಿಲ್ಲ ಇದುವರೆಗೂ. ಆ ಇದು ಎಂತ ಪರಿಸ್ಥಿತಿ ನಮ್ಗೆ ಅಂತ ಸಚಿವರನ್ನು ಕೊಟ್ಟಾರಲ್ಲ ನಮ್ಮ Ballari ಜನತೆಗೆ ಇದು ಒಂದು ದುರಾದೃಷ್ಟ. ಒಂದು ಏನೇ ಒಂದು ತೊಂದರೆಗಳಾಗಿದ್ರು ಅದಕ್ಕೆ ಬಂದು ಅವರು ಸ್ಪಂದನೆ ಮಾಡ್ಬೇಕನ್ನೋದು ಅವ್ರ ಹಕ್ಕು. ಆದ್ರೆ ಅದು ಅವ್ರು ಬರ್ತಾ ಇಲ್ಲ. ಅದ್ರ ಸಲುವಾಗಿ ಅವ್ರನ್ನ ಬಿಟ್ಟು ಬೇರೆ ಯಾರಾದ್ರೂ ಇಲ್ಲೇ ಸ್ಥಳೀಯ ಶಾಸಕರನ್ನಾಗ್ಲಿ ಯಾರನ್ನೇ ಆಗ್ಲಿ ಬಂದು ನಮ್ಮ Ballari ಗೆ ವಿಸಿಟ್ ಕೊಟ್ಟು ನೋಡೋಂಥವ್ರನ್ನು ಉಸ್ತುವಾರಿ ಸಚಿವರನ್ನ ಮಾಡಿದ್ರೆ ಬಹಳ ಒಳ್ಳೇದಿರ್ತಂತ ಹೇಳಿ ನಾನು ಕೇಳ್ಕೊಂತೀನಿ.
ಈಗ ಸರ್ಕಾರ ರಚನೆ ಆಗಿ ಎರಡು ವರ್ಷ ಮೇಲಾಯಿತು. ಆದರೂ ಅವ್ರನ್ನ ಉಸ್ತುವಾರಿ ಸಚಿವರು ಮಾಡಿದ್ದಾರೆ ಜಮೀರ್ ಅಹಮದ್ ಅವ್ರನ್ನ. ಆದರೂ ನಾವು ಒಂದು ಸರಿನೂ ನೋಡಿಲ್ಲ. ಒಂದು ಗೌರ್ಮೆಂಟ್ ಪ್ರೋಗ್ರಾಮ್ಸ್ಗಳಿಗೂ ಸಹ ನಾವು ಸ್ಥಳೀಯವಾಗಿ ನಾವು ಸುಮಾರು ಸರಿ ಹೋಗಿದ್ದೀವಿ. ಆದರೆ ಅವ್ರ ಹೆಸರು ಇವಾಗ ಮೇಡಮ್ ಹೇಳ್ದಂಗೆ ಅವ್ರ ಇನ್ವಿಟೇಷನ್ ಕಾರ್ಡ್ನಲ್ಲಿ ಅವ್ರ ಹೆಸರಿದೆ ಹೊರತುಗೂ ಅವ್ರು ಕಾಣೆ ಆಗಿದ್ದಾರೆ. ಹುಡುಕೋಡಿ ಹುಡುಕೋಡಿ ಜಮೀ ಜಮೀರ್ ಅಹಮದ್ನ ಹುಡುಕೋಡಿ, ಇಲ್ಲಾಂದ್ರೆ ಉ- ಉಸ್ತುವಾರಿ ಸಚಿವರನ್ನ ಚೇಂಜ್ ಮಾಡಿ. ಯಾಕಂದ್ರೆ ಎಷ್ಟು ಸ್ಥಳೀಯವಾಗಿ ನಮಗೆ ಎಷ್ಟು ಕೆಲಸಗಳು ಆಗ್ತದ ಸ- ಜನಸಾಮಾನ್ಯರಿಗೆ. ಒಂದು ಕಾಮಗಾರಿಕೆ ಇವಾಗ ಹೇಳಿದ್ರಲ್ರಿ ವಸತಿ ಆಗಿಲ್ಲ ಅಂತ, ಆ ರೀತಿ ಒಂದು ಮೀಟಿಂಗುನು ತಗೊಂಡಿಲ್ಲ ಅವರು. ಹಂಗಾಗಿ ಅವ್ರನ್ನ ಹುಡ್ಕೋಡಿ ಹುಡುಕೋಡಿ ಜಮೀರ್ ಜಮೀರ್ ಅಹಮದ್ನ ಹುಡುಕೋಡಿ.
ಒಂದು ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಹಾಗೂ ಆಡಳಿತ ಸುಗಮವಾಗಿ ನಡೆಯಲಿ ಎಂದೇ ಉಸ್ತುವಾರಿ ಸಚಿವ ನೇಮಕವಾಗಿರುತ್ತದೆ. ಆದರೆ Ballari ಜಿಲ್ಲೆಯ ದುರ್ದೈವ ಹೇಗಿದೆ ಅಂದರೆ ಉಸ್ತುವಾರಿ ಸಚಿವರಿಲ್ಲದೆ ಆಡಳಿತಾತ್ಮಕವಾಗಿ ಅನಾಥವಾಗಿದೆ. ಇನ್ನಾದರೂ ಜಿಲ್ಲೆಯ ಹೊಣೆ ಹೊತ್ತಿರುವ ಸಚಿವ ಜಮೀರ್ ಅಹಮದ್ Ballari ಗೆ ಆಗಮಿಸಿ ಆಡಳಿತಾತ್ಮಕ ಕಾರ್ಯಭಾರದ ನಿರ್ವಹಣೆ ಮಾಡಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.